ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸಮಾಜವಾಗಿ ಸರ್ವಧರ್ಮ ಸಮಭಾವ ಪ್ರಯಾಸಾತ್ಮಕ ಗಣರಾಜ್ಯವಾಗಿ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ನಂತರ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಹಕ್ಕು ಮತ್ತು ರಾಜಕೀಯ ನ್ಯಾಯ ರಾಜಕೀಯ ನ್ಯಾಯ ವಿಚಾರ ವಿಚಾರ ಅಭಿವ್ಯಕ್ತಿ ಅಭಿವ್ಯಕ್ತಿ ವಿಶ್ವಾಸ ವಿಶ್ವಾಸ ಧರ್ಮ ಸತ್ಯ ಧರ್ಮ ಸತ್ಯ ಹಕ್ಕು ಸ್ವಾತಂತ್ರ್ಯ ಉಪವಾಸನ ಸ್ವಾತಂತ್ರ್ಯ ಸ್ಥಾನಮಾನ ಸ್ಥಾನಮಾನ ಹಾಗೂ ಹಾಗೂ ಅವಕಾಶ ಸಮಾನತೆ ಅವಕಾಶ ಮಾಡಲು ಎಲ್ಲ ರೀತಿಯ ಮಾಡಲು ಹಕ್ಕು ವ್ಯಕ್ತಿ ಗೌರವವನ್ನು ವ್ಯಕ್ತಿ ರಾಷ್ಟ್ರದ ಏಕತೆಯನ್ನು ರಾಷ್ಟ್ರದ ಏಕತೆಯನ್ನು

ನವೆಂಬರ್ ಇಪ್ಪತ್ತಾರರಂದು ಅದನ್ನು ಕಾನೂನುತ್ಮಕವಾಗಿ ಪ್ರಜಾಸತ್ಮಕವಾಗಿ ಮತ್ತು ಏನು ಜನಗಳಿಗೋಸ್ಕರ ಅಂಥೇಳಿ ಈ ಕಾನೂನನ್ನು ಜಾರಿಗೆ ತಂದರು ಇಂದಿಗೆ ಈ ಸಂವಿಧಾನವು ಎಪ್ಪತ್ತೈದು ವರ್ಷಗಳಾಗ್ತವೆ ಈ ಎಪ್ಪತ್ತೈದು ವರ್ಷಗಳಲ್ಲಿ ಭಾರತದ ಸಂವಿಧಾನ ಪ್ರಪಂಚದಲ್ಲಿ ಏಕೈಕ ಸಂವಿಧಾನವಾಗಿದೆ ಇಂಥ ಒಂದು ಸಂವಿಧಾನವು ಎಲ್ಲರಿಗೂ ಸರಿಸಮಾನ ಹಕ್ಕುಗಳನ್ನು ಕೊಟ್ಟಿದೆ ಭಾತೃತ್ವದಿಂದ ಹಿಡಿದು ಯಾರ್ಯಾರು ಎಲ್ಲರಿಗೂ ಸಮಾನ ಹಕ್ಕು ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಪುರುಷರಷ್ಟು ಎಷ್ಟು ಸಮಾಧಾನ ಸ್ವಾತಂತ್ರ್ಯ ಇದೆಯ ಮಹಿಳೆಯರಿಗೂ ಕೂಡ ಅಷ್ಟೇ ಸ್ವಾತಂತ್ರ್ಯವನ್ನು ಸಂವಿಧಾನದಲ್ಲಿ ತೋರಿಸ್ಕೊಟ್ಟಿದೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರವರು ಕಾರ್ಮಿಕರಿಗಂತಲೇ ವಿಶೇಷ ಒಂದು ಕಾನೂನನ್ನು ತಂದರು ಅವರು ಕೆಲಸ ನಿವಾಸೋರಿಗಾಗಲಿ ವೇತನ ಕೂಡ ಕಾಲ ಕಾಲಕ್ಕೆ ತಕ್ಷಣವೇ ನೀಡಬೇಕು ಅನ್ನೋದನ್ನು ಒಂದು ಜಾರಿಗೆ ಮೂಲಕ ಕಾನೂನುಗಳನ್ನು ರಚನೆ ಮಾಡಿದ್ರು ಇದನ್ನು ಭಾರತದ ಸಂವಿಧಾನದಲ್ಲಿ ಇಡೀ ದೇಶದ ಪ್ರತಿಯೊಬ್ಬ ಮೂಲಿ ಈ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ಗಂಟ ಇದನ್ನು ಜಾರಿಗೆ ತಂದಿದ್ದಾರೆ ಪ್ರತಿಯೊಬ್ಬ ನಾಗರಿಕ ಕೂಡ ಸಾರಿಸಮಾನವರು ಅಂತೇಳಿ ಸಮಾಜಕ್ಕೆ ತೋರಿಸ್ಕೊಟ್ಟಂಥ ಏಕೈಕ ಗ್ರಂಥ ಅಂದರೆ ಭಾರತದ ಸಂವಿಧಾನ ಅದನ್ನು ತೋರಿಸ್ಕೊಟ್ಟಿದ್ದಂಥವ್ರು ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಒಂದು ಎಪ್ಪತ್ತೈದನೇ ವರ್ಷ ಇಡೀ ರೈಲ್ವೆ ಇಲಾಖೆಯ ಸಿಬ್ಬಂದಿ ವರ್ಗದವರು ಮತ್ತು ಭಾರತದಂಥ ಎಲ್ಲ ಮೂಲೆ ಮೂಲೆಗಳು ಎಲ್ಲ ಕಡೆ ಇವತ್ತು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇರೋದು ಇದೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮತ್ತು ಭಾರತದ ಸಂವಿಧಾನಕ್ಕೆ ಕೊಟ್ಟಂಥ ಗೌರವ ಇಂಥ ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದವು ನಿಜವಾಗಲೂ ನಾವಂತೂ ಗೌರವಿಸ್ಕೊತಾ ಇದ್ವಿ ಇಂಥದ್ದು ಈ ಈ ಕಾರ್ಯಕ್ರಮದ ಮೂಲಕ ಒಂದು ಒಳ್ಳೆಯ ಸಂದೇಶ ಎಲ್ಲ ಇಡೀ ಸಮಾಜಕ್ಕೆ ನಾವೆಲ್ಲರೂ ಕೂಡ ಸೋದರರು ನಾವೆಲ್ಲರೂ ನಾವೆಲ್ಲ ಭಾತೃತ್ವದಿಂದ ಇರಬೇಕು ಇಲ್ಲೆಲ್ಲ ನಾವೆಲ್ಲರೂ ಕೂಡ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯಾರೂ ಕೂಡ ಬೇರೆ ಬೇರೆಲ್ಲ ನಾವೆಲ್ಲರೂ ಕೂಡ ಒಂದೇ ಮನುಷ್ಯತ್ವ ಇರತಕ್ಕಂಥ ಜನರು ಮಾನವೀಯತೆ ಉಳ್ಳಂಥ ಜನಗಳಂತ ಹೇಳಿಕೊಟ್ಟಂಥ ಈ ಸಂವಿಧಾನವನ್ನು ಆಚರಿಸ್ಕೊಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದಕ್ಕೆ ನಾವು ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯ ಕೋರ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಇನ್ನು ಮುಂದೆ ನಾವೆಲ್ಲರೂ ಕೂಡ ಎಲ್ಲೂ ಕೂಡ ನಾವು ಅವ್ರು ಬೇರೆ ಇವ್ರು ಬೇರೆ ಅನ್ನೋದು ಸರಿಸಮಾನತರ ಕಾಣ್ಕೊಳ್ಳೋದ್ರ ಮೂಲಕ ಸಂವಿಧಾನ ಆಶಯಗಳನ್ನೇ ಎತ್ತು ತೋರಿಸ್ತಾನಂಥ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾರೆ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಸಮಸ್ತ ಭಾರತದ ಪ್ರಜೆಗಳಿಗೆ ಸಂವಿಧಾನ ದಿವಸದ ಶುಭಾಶಯಗಳು ಗೌರವಯುತ ಡಾಕ್ಟರ್ ಮುತ್ತುರಾಜ್ ಅಧ್ಯಕ್ಷರು ಅಹಿಂದ ಹೋರಾಟ ಸಮಿತಿ ಕರ್ನಾಟಕ ಶ್ರೀ ಚಂದ್ರು ನಮ್ಮ ಎಸ್ ಸಿ ಎಸ್ ಟಿ ಆಫೀಸ್ ಬೇರರ್ ವೇಲೂ ಅವರು ನಮ್ಮ ಎಸ್ ಸಿ ಎಸ್ ಟಿ ಆಫೀಸ್ ಬೇರರ್ ಶ್ರೀ ವಿಜಯ್ ಕುಮಾರ್ ನಮ್ಮ ಎಸ್ ಸಿ ಎಸ್ ಟಿ ಆಫೀಸ್ ಬೇರರ್ ರೈಲ್ವೆ ಎಂಪ್ಲಾಯೀಸ್ ಆಫೀಸ್ ಬೇರರ್ ಶ್ರೀ ಅಂಬರೇಶ್ ನಮ್ಮ ಎಸ್ ಸಿ ಎಸ್ ಟಿ ರೈಲ್ವೆ ಎಂಪ್ಲಾಯೀಸ್ ಆಫೀಸ್ ಬೇರರ್ ಮತ್ತು ಎಲ್ಲ ಅಕ್ಕ ಮಹಾದೇವಿಯವರು ಅವರು ಕೂಡ ನಮ್ಮ ರೈಲ್ವೆ ಎಸ್ ಸಿ ಎಸ್ ಟಿ ಆಫೀಸ್ ಬೇರರ್ ಆಗಿದ್ದಾರೆ ಸೊ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲರ್ಗು ನನ್ನ ವೃತ್ತಪೂರ್ವಕ ನಮನಗಳು ಇವತ್ತು ನಾವು ಇಲ್ಲಿ ಸಂವಿಧಾನ ದಿವಸದ ಆಚರಣೆಗೆ ಎಲ್ಲರೂ ಒಟ್ಟುಗೂಡಿದ್ದೀವಿ ಇದು ನಮಗೆ ತುಂಬ ಅವಶ್ಯಕತೆ ಇದೆ ಯಾಕೆ ಅಂದರೆ ತಮಗೆಲ್ಲ ಗೊತ್ತಿದೆ ಕಾರಣಾಂತರಗಳಿಂದ ಸಾಕಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಈ ಸಂವಿಧಾನ ಡೈಲ್ಯೂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ ಅದನ್ನು ಈ ಸಂವಿಧಾನದ ಮೇಲೇ ನಮ್ಮ ಈ ಶಾಸಕಾಂಗ ಕಾರ್ಯಾಂಗ ಎಲ್ಲ ನಡೀತಾ ಇರುವಂಥದ್ದು ಸೊ ಅದಕ್ಕೆ ಧಕ್ಕೆ ಆದರೆ ಖಂಡಿತ ನಮ್ಮ ರಾಷ್ಟ್ರದ ಏಳಿಗೆ ಒಗ್ಗಟ್ಟು ಎಲ್ಲದಕ್ಕೂ ಧಕ್ಕೆ ಆಗುತ್ತೆ ಸೊ ಅದನ್ನು ನಾವು ಉಳಿಸ್ಬೇಕಾಗಿದೆ ಸೊ ಇದೆಲ್ಲ ನಮ್ಮ ನಮ್ಮೆಲ್ಲರ ನಮ್ಮ ನಿಮ್ಮ ಎಲ್ಲರ ಆದ್ಯ ಕರ್ತವ್ಯ ಸೊ ನಾವೆಲ್ಲ ಇಂದು ಪ್ರತಿಜ್ಞೆ ಮಾಡೋಣ ನಮ್ಮ ಸಂವಿಧಾನ ಉಳಿಸೋವಂಥದ್ದು ಕಾರ್ಯನ ನಾವು ಮನಸ್ಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡೋಣ ಎಲ್ಲರಿಗೂ ಬಿನ್ ಮುಖ್ಯವಾಗಿ ನಮ್ಮ ಮುತ್ತುರಾಜ್ ಅವರು ಅವರ ತುಂಬ ಬ್ಯುಸಿ ಶೆಡ್ಯೂಲ್ಸಲ್ಲೂ ಕೂಡ ಫ್ರೀ ಮಾಡಿಕೊಂಡು ಈ ಒಂದು ಈವೆಂಟ್ಗೆ ಆಗಮಿಸಿದರೆ ಅವರಿಗೆ ವೃತ್ ನಮ್ಮ ಎಸ್ ಸಿ ಎಸ್ ಟಿ ರೈಲ್ವೆ ಎಂಪ್ಲಾಯೀಸ್ ಅಸೋಸಿಯೇಷನ್ ವತಿಯಿಂದ ವೃತ್ಪೂರ್ವಕ ವಂದನೆಗಳು